ಎಲ್ರಿಗೂ ನಮಸ್ಕಾರ.
ಹಿಂದೆ ಸಿಗಾಕೊಂಡ್ಬಿಟ್ರೆ ಅಷ್ಟೇ.
ಇವಾಗ ನಾವು Barachukki falls ನೋಡೋಕೆ ಹೋಗ್ತಾ ಇದ್ದೀವಿ.
ಇದು ಕಾವೇರಿ.
ಗಗನಚುಕ್ಕಿ ಫಾಲ್ಸು ಆದಮೇಲೆ ಈಗ ಭರಚುಕ್ಕಿ ಹತ್ರ ಹೋಗ್ತಾ ಇದ್ದೀವಿ. ಗಗನಚುಕ್ಕಿ ಫಾಲ್ಸು ಮತ್ತು ಭರಚುಕ್ಕಿ ಫಾಲ್ಸ್ಗೆ ಹತ್ತು ಹದಿನೈದು ಕಿಲೋಮೀಟ್ರು ದೂರ ಆಗುತ್ತೆ. ನೋಡಿ, ಇದು ಹೋಗೋ ರೂಟ್ ನೋಡಿ
ಅಲ್ಲಿಂದ ಬರ್ತಾ ಇತ್ತು.
ಎಷ್ಟು ಚೆನ್ನಾಗಿದೆ. ಇಲ್ಲಿ ಕಾವೇರಿ ನದಿ ಮೇಲೆ ಬ್ರಿಡ್ಜ್ ಇದು. ಇದು Shivanasamudra ಹತ್ರ ಕಾವೇರಿ ನದಿ ಎರಡು ಭಾಗ ಆಗಿ ಹರಿಯೋದು. ಒಂದು ಭಾಗ ಹೋಗ್ಬಿಟ್ಟು ಗಗನಚುಕ್ಕಿ ಫಾಲ್ಸು ಫಾರ್ಮ್ ಆಗುತ್ತೆ. ಇನ್ನೊಂದು ಭಾಗ ಬಂದ್ಬಿಟ್ಟು ಅಲ್ಲಿ ಭರಚುಕ್ಕಿ ಹತ್ರ ಅಲ್ಲೊಂದು ಫಾಲ್ಸ್ ಫಾರ್ಮ್ ಆಗುತ್ತೆ. Shivanasamudra ಬಂತು ಅವೆರಡು ನದಿ ಭಾಗ ಆಗಿದೆಯಲ್ಲ, ಮಧ್ಯ ದ್ವೀಪದ್ದು ಇದು ಊರು. ನೋಡಿ, ಅಲ್ಲಿ ಸುತ್ತಮುತ್ತ ನೋಡಿ ಯಾವ ಥರ ಇದೆ ವ್ಯೂ. ನೋಡಿ, ಈ ಕಡೆ ಲೆಫ್ಟ್ ಸೈಡ್ ಹೋದರೆ ಇಲ್ಲಿ ಫಾಲ್ಸ್ ಕಡೆ ಹೋಗುತ್ತೆ.
In six hundred meters, continue straight past Handpost Police Station onto Barachukki Falls Road.
ನಾವು ಗೂಗಲ್ ಮ್ಯಾಪ್ ಹಾಕ್ಕೊಂಡು ಬರ್ತಾ ಇದ್ದೀವಿ. ಅಲ್ಲಿ board ಹಾಕಿದ್ದಾರೆ ನೋಡಿ, welcome to Barachukki falls.
Continue straight past Handpost Police Station onto Barachukki Falls Road.
ಇಲ್ಲಿಂದ ಇನ್ನೊಂದು ಮೂರು ಕಿಲೋಮೀಟ್ರ್ ಏನೋ ಆಗುತ್ತೆ. ಬಟ್ ಇಲ್ಲಿ ಹೋಗೋ ದಾರಿಯಲ್ಲಿ ಒಂದು ಎರಡು ವ್ಯೂ ಪಾಯಿಂಟ್ಸ್ ಇದ್ದಾವೆ, ನದಿ ಹತ್ರ ಹೋಗುತ್ತೆ, ಅದು ಚೆನ್ನಾಗಿದೆ. ಅಲ್ಲಿ ಅಲ್ಲಿ ಬೋಟಿಂಗ್ ಎಲ್ಲ ಮಾಡ್ಬೋದು ನೀವು. ಇದು ನೋಡಿ, ಇದು ಆ ಕಡೆ ಬ್ರಿಡ್ಜ್ ಕಾಣ್ತಿದೆಯಲ್ಲ, ಹಳೆ ಬ್ರಿಡ್ಜು, ಅವಾಗ ಕಟ್ಸಿರೋದು. ಅದು ಮೈಸೂರು ಅರಸರು ಇದ್ದ ಟೈಮಲ್ಲಿ ಕಟ್ಸಿರೋ ಬ್ರಿಡ್ಜ್ ಅಂತ ಅದು. ಇವಾಗ ಯೂಸ್ ಮಾಡ್ತಿಲ್ಲ, ಬಟ್ ಮಾನ್ಯುಮೆಂಟಾಗೆ ಇದೆ. ಅಲ್ಲೂ ವಿಸಿಟ್ ಕೊಡ್ಬೋದು ನೀವು.
ಈ ಹೋಗ್ತಾ ಇಲ್ಲಿ ಮೂರು ಹಳೆ ದೇವಸ್ಥಾನ ಸಿಗ್ತವೆ
ಕಡೆ ಸೈಡೆಲ್ಲ ಹೊಳೆ,
ನೋಡಿ. ಆ ಕಡೆ ನದಿ ಕಾಣ್ತಾ ಇದೆ ನೋಡಿ.
ಲೆಫ್ಟ್ ಸೈಡ್ ಹೊಳೆ. ಅಲ್ಲೊಂದು ಯಾವುದೋ ಒಂದು ವ್ಯೂ ಪಾಯಿಂಟ್ ಹೋಗಿದ್ವಿ, ಚೆನ್ನಾಗಿತ್ತು.
ಸೊ ನದಿ ಆ ಕಡೆ ಬೋಟಿಂಗ್ ಎಲ್ಲ ಅಲ್ಲಿ ಇಲ್ಲಿ ನೋಡಿ, ಅಲ್ಲಿ ವ್ಯೂ ಪಾಯಿಂಟ್ ಇದೆ ನೋಡಿ. ಅಲ್ಲಿ ಹೋದ್ರೆ ಅಲ್ಲಿ ಬೋಟಿಂಗ್ ಎಲ್ಲ ಮಾಡ್ಬೋದು, ಚೆನ್ನಾಗಿರುತ್ತೆ. ಈ ಕಡೆ ಬಂದಾಗ ಒಂದು ವಿಸಿಟ್ ಮಾಡಿ ಅಲ್ಲಿ ಬೋಟಿಂಗ್ ರೈಡ್ ಎಲ್ಲ ಮಾಡ್ಕೊಂಡು. ಬೋಟಿಂಗ್ ಅಂದರೆ ತೆಪ್ಪ ತೆಪ್ಪದಲ್ಲಿ ಕರ್ಕೊಂಡು ಹೋಗ್ತಾರೆ. ಇದು ನೋಡಿ, ಇದು ಹಳೆ ದೇವಸ್ಥಾನ.
ದೇವಸ್ಥಾನ.
ಇದು ಮಧ್ಯರಂಗ ದೇವಸ್ಥಾನ ಅಂತಾರೆ,
ಹಾಂ, ಹಳೆ ಕಾಲದ
ರಂಗನಾಥ ಸ್ವಾಮಿ ದೇವಸ್ಥಾನ. ಇದು ಕಾವೇರಿ ನದಿ ಹರಿಯೋ ಕಡೆ ಒಟ್ಟು ಮೂರು ಕಡೆ ಇದು ದ್ವೀಪ ಫಾರ್ಮ್ ಮಾಡುತ್ತೆ.
ರಂಗನಾಥ
ಇನ್ನೊಂದು ಕಬಾಳನ ದೇವಸ್ಥಾನ ಈ ಕಡೆನೇ ಬರ್ತದ.
ಒಂದು ದೇವಸ್ಥಾನ ಬಂದ್ಬಿಟ್ಟು ಆದಿರಂಗ, ಅದು ಬಂದು ಶ್ರೀರಂಗಪಟ್ಟಣ ಹತ್ರ ಇರೋದು. ಇದು ಮಧ್ಯರಂಗ, ಇಲ್ಲಿ Shivanasamudra ದ ಹತ್ರ ಎರಡನೇದು. ಮೂರನೇದು ಬಂದ್ಬಿಟ್ಟು ಇದು ತಮಿಳ್ನಾಡಲ್ಲಿ ಬರುತ್ತೆ, ಶ್ರೀರಂಗಮ್ಮಲ್ಲಿ. ಅದು ಬಂದ್ಬಿಟ್ಟು ಅಂತ್ಯರಂಗ. ಇದು ನೋಡಿ, ಹೋಗೋ ದಾರಿಲಿ ಇಲ್ಲೊಂದು ದೇವಸ್ಥಾನ ಇದೆ, ಇದು Someshwara ದೇವಸ್ಥಾನ, ಹಳೆ ಕಾಲದ್ದು.
Continue on Barachukki Falls Road for three kilometers.
ಶಂಕರಾಚಾರ್ಯರು ಬಂದು ಅಲ್ಲಿ ಶ್ರೀಚಕ್ರ ಸ್ಥಾಪಿಸಿದ್ರಂತೆ.
ಇಲ್ಲಿ ಒಂದ್ಸಲ ಬಂದಿದ್ದು.
ಮತ್ತು ಇದು ಬಂದ್ಬಿಟ್ಟು ಇಲ್ಲಿ ಮಾರಮ್ಮ ದೇವಸ್ಥಾನ ಇದು.
ಪೂಜೆ ಮಾಡ್ತಾರೆ.
ಇಲ್ಲೂ ಸುಮಾರು ಜನ ಬರ್ತಾರೆ.
ಇಲ್ಲೂ ಮದುವೆಗಳು ಈ ಥರ ಛತ್ರ, ಅಲ್ಲಲ್ಲೇ ಟೆಂಟ್ ಹಾಕೊಂಡು ಮದುವೆ.
ಹಾ,
ಆಕ್ಟಿವಿಟಿ.
ಸೊ ಇಲ್ಲಿ ಹೋಗ್ತಾ ನೋಡಿ ಸುತ್ತಮುತ್ತ ಈ ಕಡೆ ಎಲ್ಲ ಫಿಶ್ಶು ಸ್ಟಾಲ್ಗಳು, ಫಿಶ್ ಫ್ರೈ ಎಲ್ಲ ಮಾಡಿಕೊಡ್ತಾರೆ.
ಬಾವಳಿ ಬಾರ್ ಇರ್ಬೇಕು.
ಇಲ್ಲಿಂದ ಸ್ವಲ್ಪ ಒಂದು ಎರಡು ಕಿಲೋಮೀಟ್ರು ರೋಡ್ ಸರಿ ಇಲ್ಲ ಇಲ್ಲಿ ಭರಚುಕ್ಕಿಗೆ ಹೋಗೋದು. ಒಳ್ಳೆ ಟೂರಿಸ್ಟ್ ಪ್ಲೇಸು, ಇವೆಲ್ಲ ರೋಡ್ ಮೇಂಟೈನ್ ಮಾಡಬೇಕು, ಯಾರೂ ತಲೆ ಕೆಡಿಸ್ಕೊಂಡಿಲ್ಲ ನೋಡಿ. ಆದರೂ ಎಷ್ಟು ಜನ ಇಲ್ಲಿ ವಿಸಿಟ್ ಕೊಡ್ತಾರೆ, ಒಂದು ಒಳ್ಳೆ ರೋಡು ಮಾಡಿಸಲ್ಲ ಸರ್ಕಾರದವರು.
ಲಾಸ್ಟ್ ಟೈಮ್ ಇಲ್ಲಿ ಬಂದ್ಬಿಟ್ಟು ವಾಪಸ್ ಹೋಗಿ. ಮಧ್ಯಾಹ್ನ ಆರು ಗಂಟೆ ಮೇಲೆ ಆನೆ ಇಲ್ಲಿ ಬರ್ತಾ ಹೋಗ್ತದೆ ಇಲ್ಲಿ.
ನೋಡಿ, ಇನ್ನೇನು ಇದು ಫಾಲ್ಸಿ ಎಂಟ್ರೆನ್ಸ್ ಬಂತು. ಇದು ಫಾರೆಸ್ಟ್ ಏರಿಯಾ, ಇಲ್ಲಿ ಫಾರೆಸ್ಟ್ ಏರಿಯಾ ಒಳಗೆ ಇಲ್ಲಿ ಎಂಟ್ರಿ ಆಗಬೇಕು. ಅಲ್ಲಿ ಗೇಟ್ ಹಾಕಿದ್ದಾರೆ ನೋಡಿ. ಇಲ್ಲಿ
ಎಷ್ಟು
ಒಟ್ಟು ಒಬ್ರಿಗೆ ಹತ್ತು ರೂಪಾಯಿ ತಗೊಂತಾರೆ.
ಸೂಪರ್ ಆಗ್ಬಿಟ್ಟಿದೆ.
ಇಲ್ಲಿಂದ
ಎದೆ ಬಂದು
ಒಂದು ಒಂದೂವರೆ ಕಿಲೋಮೀಟ್ರು ಒಳಗೆ ಹೋದರೆ ಫಾಲ್ಸು ಇದು ವ್ಯೂ ಪಾಯಿಂಟ್ ಸಿಗುತ್ತೆ.
ಏ ಒಂದ್ಸತಿ ಬಿಟ್ಟರೆ ಮುಗೀತು, ಇನ್ನು ಮುಂದೆ ಒಂದ್ಸತಿ
ನೀರಿದ್ರೆ ಬಿಡ್ತವೆ ಇವು.
ಹಾಂ
ಕಾರಮ್ಮವೆ ಇವು, ನೀರಿದ್ರೆ ಬರ್ತಾ ಇರ್ತವೆ.
ಸಿಕ್ಕಿಲ್ಲ
ಇದು ಟೈಮಿಂಗ್ಸ್ ಬಂದು ಬೆಳಗ್ಗೆ ಎಂಟು ಗಂಟೆಯಿಂದ ಸಂಜೆ ಐದು ಗಂಟೆ ತನಕ ಅಷ್ಟೇ ತೆಗಿಯೋದು.
In three hundred meters, slight left to stay on Barachukki Falls Road.
ಇವೇನಾ?
ನೀವು ಏನಿದ್ರು ಐದು ಗಂಟೆ ಒಳಗೆ ಬಂದು ನೋಡ್ಕೊಂಡು ಹೋಗ್ಬೇಕು, ಆಮೇಲೆ ಗೇಟ್ ಹಾಕ್ಬಿಡ್ತಾರೆ. ನೋಡಿ, ಇಲ್ಲೆಲ್ಲ ಪಾರ್ಕಿಂಗಿಗೆಲ್ಲ ಜಾಗ ಇದೆ. ಸೊ ಇಲ್ಲಿ ಪಾರ್ಕ್ ಮಾಡಿ ಅಲ್ಲಿ ಮುಂದೆ ಎಂಟ್ರಿ ಗೇಟ್ ಇದೆ, ಅಲ್ಲಿಂದ ಮತ್ತೆ ಮುಂದೆ ಹೋಗ್ಬೇಕು.
ಇಲ್ಲ.
ಅಲ್ಲಿ ಸುತ್ತಮುತ್ತ ಸ್ಟಾಲ್ಸ್ ಇದ್ದಾವೆ, ಅಂದರೆ ಲೈಟಾಗಿ ಏನಾರ ಸ್ನ್ಯಾಕ್ಸು ಫ್ರೂಟ್ಸು ಅವೆಲ್ಲ ಸಿಗುತ್ತೆ. ನೋಡಿ, ಇದು ಇಲ್ಲೊಂದು ಎಂಟ್ರಿ ಇದೆ, ಇಲ್ಲೂ ಹತ್ತು ರೂಪಾಯಿ ತಗೊಂತಾರೆ ಒಬ್ರಿಗೆ.
ತೊಳಿ. ನಾವು ಅಲ್ಲಿ ಬಂದಿದ್ದಲ್ಲ, ಅಲ್ಲಿ ಅಲ್ಲಿ ಬರ್ ಹಾಂ
ಹಾಂ, ಇದಲ್ಲ ನಮ್ದು ಆ ಕಡೆ ಆಯಿತು, ಇದು ಬೇರೆ, ಇದೇ ಬೇರೆ ಇದು.
ಇದು ಬೇರೆನದು? ಬೇರೆ.
ಅದು ಗಗನ ಚುಕ್ಕಿ ಇದು.
ನೀರು ಒಂದು
ನೋಡಿ, ಇಲ್ಲಿಂದ ಇಲ್ಲಿ ಮುಂದೆ ಬಂದರೆ ಇಲ್ಲಿ ಒಂದು ಸ್ಮಾರಕ ಹಾಕಿದ್ದಾರೆ. ಇದು ಅಂದರೆ ಇದು ಅಭಿವೃದ್ಧಿ ಯಾರ್ಯಾರು ಮಾಡಿದ್ರು ಅವ್ರದ್ದೆಲ್ಲ
ಸಮುದ್ರ.
ಇನ್ಫಾರ್ಮೇಷನ್ ಹಾಕಿದ್ದಾರೆ. ಇಲ್ಲಿ ಫಸ್ಟ್ ವ್ಯೂ ಪಾಯಿಂಟ್ ನೋಡಿ, ಅಲ್ಲಿ ಕಾಣ್ತಾ ಇದೆ ನೋಡಿ, ಅದೇ ಬರಚುಕ್ಕಿ ಜಲಪಾತ. ಒಟ್ಟು ಮೂರು ವ್ಯೂ ಪಾಯಿಂಟು. ಇದು ಮೊದಲನೇ ವ್ಯೂ ಪಾಯಿಂಟು ಮೇಲಿಂದ. ನೋಡಿ, ಫುಲ್ಲು ಒಂದು ಪ್ಯಾನರಾಮಿಕ್ ವ್ಯೂ ಸಿಗುತ್ತೆ.
ಇದು ಅಗಲ ಬಂದ್ಬಿಟ್ಟು ಸುಮಾರು ಮುನ್ನೂರು ಮೀಟ್ರು ಅಗಲ ಇದೆ. ಅಂದರೆ ಅಷ್ಟು ಹರಡ್ಕೊಂಡಿದೆ ಇದು ಫಾಲ್ಸು. ಮಳೆಗಾಲದಲ್ಲಿ ಬಂದರೆ ಫುಲ್ಲು ಜೋರಾಗಿ ಹರಿತಾ ಇರುತ್ತೆ ನೋಡಿ. ಇಲ್ಲಿಂದ ಒಂದು, ಎರಡು, ಮೂರು, ಆ ಕಡೆ ನಾಲ್ಕು, ನಾಲ್ಕು ಡಿಫ್ರೆಂಟು ಸ್ಪಾಟಲ್ಲಿ ಹರಿತಾ ಇದೆ ನೋಡಿ. ಇದು ಎತ್ತರ ಬಂದ್ಬಿಟ್ಟು ಒಂದು ಅರವತ್ತೊಂಬತ್ತು ಅಡಿಯಿಂದ ಬೀಳುತ್ತಂತೆ. ಎತ್ತರ ಲೆಕ್ಕ ಹಾಕೊಂಡ್ರೆ ಗಗನಚುಕ್ಕಿ ಇನ್ನೂ ಎತ್ತರ ಇದೆ, ಅದು ತೊಂಬತ್ತು ಅಡಿಯಿಂದ ಮೇಲಿಂದ ಬೀಳುತ್ತೆ. ಇದೊಂದು ಅರವತ್ತೊಂಬತ್ತು ಅಡಿ ಮೇಲಿಂದ ಬೀಳ್ತವೆ ನೋಡಿ. ಇಲ್ಲಿ ಕೆಳಗೆ ಇಳಿದು ಬಂದರೆ ಇಲ್ಲಿ ಎರಡು ವ್ಯೂ ಪಾಯಿಂಟ್ಸ್ ಇದ್ದಾವೆ. ಬಂದರೆ ನೀವು ಮಳೆಗಾಲ ಸುತ್ತಮುತ್ತ ಬರ್ರಿ. ಮಳೆಗಾಲ ಮತ್ತು ಮಳೆಗಾಲ ಆದಮೇಲೆ ಒಂದೆರಡು ತಿಂಗಳೊಳಗೆ ಬಂದರೆ ಫುಲ್ಲು ನೀರು ಜಾಸ್ತಿ ರಭಸದಿಂದ ಹರಿಯೋದನ್ನ ನೋಡ್ಬೋದು. ಇವಾಗಲೂ ಪರವಾಗಿಲ್ಲ, ನೀರಿದೆ. ಬಟ್ ಬೇಸಿಗೆ ಟೈಮಲ್ಲಿ ಇಷ್ಟಿರಲ್ಲ ಅಂತೆಲ್ಲ, ಕಮ್ಮಿ ಆಗ್ಬಿಟ್ಟಿರುತ್ತೆ ನೋಡಿ. ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ.
ಮುಂಚೆ ಅಲ್ಲಿ ಕೆಳಗಿನ ತನಕ ಹೋಗೋಕ್ಕೆ ಮೆಟ್ಲಿದಾವೆ, ಅವಾಗ ಬಿಡ್ತಾಯಿದ್ರಂತೆ. ಆಮೇಲೆ ಯಾವಾಗ ಆಯಿತು ನೀರು ರಭಸ ಎಲ್ಲ ಜಾಸ್ತಿಯಾಗಿ ಕೆಲವೊಂದು ಆಕ್ಸಿಡೆಂಟ್ ಅದು ಆಗಿಂದ ಮುಚ್ಚಿಬಿಟ್ಟಿದ್ದಾರೆ. ನೋಡಿ, ಇಲ್ಲಿ ಸ್ವಲ್ಪ ಕೆಳಗೆ ತನಕ ಇದೆಯಲ್ಲ, ಅಲ್ಲಿಂದ ಇನ್ನೂ ಫುಲ್ ಕೆಳಗೆ ಹೋಗೋ ತನಕ ಮೆಟ್ಲಿದೆ, ಬಟ್ ಅಲ್ಲಿ ಮುಚ್ಚಿದ್ದಾರೆ. ಬಟ್ ಇಲ್ಲಿ ಸ್ವಲ್ಪ ಕೆಳಗೆ ತನಕ ಹೋಗ್ಬೋದು. ಅಂದರೆ ಮೂರು ಸ್ಟೆಪ್ಪು ಮಾಡಿದ್ದಾರೆ. ಫಸ್ಟು ಎಂಟ್ರಿ ಆಗ್ತಿದ್ದಂಗೆ ಒಂದು ವ್ಯೂ ಪಾಯಿಂಟು, ಆಮೇಲೆ ಮಧ್ಯದಲ್ಲೊಂದು, ಇಲ್ಲಿ ಸ್ವಲ್ಪ ಕೆಳಗೆ ಬಂದರೆ ಇಲ್ಲೊಂದು ವ್ಯೂ ಪಾಯಿಂಟ್. ಇದೇ ಲಾಸ್ಟ್ ವ್ಯೂ ಪಾಯಿಂಟು. ಇಷ್ಟು ಕೆಳಗೆ ಬಿಡ್ತಾರೆ, ಇದಕ್ಕಿಂತ ಇನ್ನೂ ಕೆಳಗಿಂದೆಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಎಲ್ಲ ಸೇಫ್ಟಿ ದೃಷ್ಟಿಯಿಂದ ಕ್ಲೋಸ್ ಮಾಡಿದಾರಂತೆ. ಬನ್ನಿ ಇಲ್ಲಿಂದಾನೇ ನೋಡ್ಕೊಂಬಿಡೋಣ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ.
ನೋಡ್ತೀರ ಕೋಡೆ ಇಲ್ಲ, ಅರ್ಧ ಫೇಸ್ ಬರಂಗೆ, ನನ್ ಫೇಸ್ ಅರ್ಧ ಬರಂಗೆ. ಇಲ್ಲಿ ಕರಿಗಡ್ಡೆ ನೀರ್ ನೀರು ಕಾಣ್ಬೇಕು ಹಂಗೆ ಅದನ್ನ. ಹಿಂಗೆ ಹಿಂದೆ ನೋಡಿ ಅಂದ ಮಾಡಿದ್ರು ಭಾರಿ.
ನೋಡಿ ಸುಮಾರು ಕಡೆಯಿಂದ ನೀರು ಹರಿತಾ ಇದೆ. ಅಲ್ಲಿ ಸಣ್ಣ ಸಣ್ಣ ಒಂದು ಮೂರು ಕಡೆ ಇದೆ, ಈ ಕಡೆ ಮೇಜರ್ ಒಂದು ಮೂರು, ಮತ್ತು ಆ ಕಡೆ ಲೆಫ್ಟ್ ಸೈಡಲ್ಲಿ ಇನ್ನೊಂದೆರಡು ಕಾಣ್ತಾ ಇದ್ದಾವೆ. ಮೊನ್ನೆ ಒಂದ್ಸಲಿ ವಿಸಿಟ್ ಕೊಡಿ, ಒನ್ ಡೇ ಟ್ರಿಪ್ಪಿಗೆ ಹೇಳಿ ಮಾಡಿಸಿದ ಜಾಗ. ಆದರೆ ಅದೇ ಮಳೆಗಾಲ ಆದಮೇಲೆ ಬನ್ನಿ, ಚೆನ್ನಾಗಿರುತ್ತೆ.
ಇವತ್ತಿಂದು ವಿಡಿಯೋದಲ್ಲಿ ಇಷ್ಟ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ.